ಸಿಂಕು, ಟ್ಯಾಪು, ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ನಾವು ಬೇರೆ ಬೇರೆ ಲಿಕ್ವಿಡ್ನ ಯೂಸ್ ಮಾಡ್ತೀವಿ. ಹಾರ್ಪಿಕ್ ಯೂಸ್ ಮಾಡ್ತೀವಿ, ಆ್ಯಸಿಡ್ ಯೂಸ್ ಮಾಡ್ತೀವಿ. ಈ ಥರ ಒಂದು ಸರಿ ಟೀಯಿಂದ ಯಾವ ಥರ ಲಿಕ್ವಿಡ್ನ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಯೂಸ್ ಆಗುತ್ತೆ. ನಮಸ್ಕಾರ, welcome to my channel. ಇವಾಗ ಲಿಕ್ವಿಡ್ನ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆಗೆ ನಾನು ಒಂದು 1/4 ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ಒಂದು 2.5 ಟೇಬಲ್ ಸ್ಪೂನಷ್ಟು ಟೀ ಪುಡಿ ಹಾಕ್ಕೊಂಡಿದ್ದೀನಿ. ನೀವು 2 ಟೇಬಲ್ ಸ್ಪೂನು ಕೂಡ ಹಾಕೋಬೋದು. ನಿಮಗೆ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಲಿಕ್ವಿಡ್ ರೆಡಿ ಮಾಡ್ಕೋಬೋದು. ಚೆನ್ನಾಗಿ ಕುದಿಸ್ಕೋಬೇಕು, ಒಂದು 5 ನಿಮಿಷ ಆದ್ರೂ ಕುದಿಸ್ಕೋಬೇಕು. ಇವಾಗ ಕುದಿಸ್ಕೊಂಡು ಆಗಿದೆ. ನಾನು ಇದನ್ನ ಸೋದಿಸ್ಕೊಳ್ತಾ ಇದ್ದೀನಿ. ಬೇರೆ ಪಾತ್ರೆಗೆ ಸೋದಿಸ್ಕೋಬೇಕು. ಇವಾಗ ಸೋದಿಸ್ಕೊಂಡಿರುವ ಟೀ ಏನಿದೆ ಅದನ್ನು ನೀವು ಗಿಡಕ್ಕೆ ಹಾಕ್ಕೊಂಡ್ರೆ ಒಂದು ಒಳ್ಳೆ ಗೊಬ್ಬರ ಆಗುತ್ತೆ. ಇವಾಗ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು 3/4 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ. ಶಾಂಪು ಹಾಕ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ನೀವು ಪ್ಯಾಕೆಟ್ ಇದ್ದರೆ ಒಂದು ಪ್ಯಾಕೆಟು ಶಾಂಪು ಹಾಕ್ಕೋಬೋದು. ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ವಿನಿಗರ್ ನಿಮಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋಬೋದು. ಇದು ಸಿಂಥೆಟಿಕ್ಸ್ ವಿನಿಗರು, ನಿಮಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಒಂದು 30 ರೂಪಾಯಿ ಕೊಟ್ಟರೆ ಸಿಗುತ್ತೆ. ಇದು ನನ್ನ ಗಿಡಗಳಿಗೆಲ್ಲ ಯೂಸ್ ಮಾಡೋಕ್ಕೆ ಮನೇಲಿ ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ವಿನಿಗರ್ ಹಾಕಿದ ತಕ್ಷಣ ನಿಮಗೆ ಒಳ್ಳೆಯ ಒಂದು ನೊರೆ ಬರುತ್ತೆ. ಇವಾಗ ನೋಡಿ, ನಾನು ಹಾರ್ಪಿಕೆಲ್ಲ ಯಾವ ಥರ ಯೂಸ್ ಮಾಡ್ತೀವಿ ಅದೇ ಥರನೇ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಏನು ಇವಾಗ ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ದೀನಿ, ಆ ಲಿಕ್ವಿಡ್ನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ತುಂಬ ಹೊತ್ತು ಬಿಡಬೇಕು ಅಂತಲೇ ಒಂದು 2 ನಿಮಿಷ ಬಿಟ್ಟು ಆಮೇಲೆ ಕ್ಲೀನಾಗಿ ಉಜ್ಕೊಂಡ್ರೆ ನೀಟಾಗುತ್ತೆ. ಇವಾಗ ಬೇರೆ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ನಿಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರೋರಿಗೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಇದನ್ನು ಯೂಸ್ ಮಾಡಿ ನೋಡಿ. ಮತ್ತು ಒಬ್ಬೊಬ್ಬರಿಗೆ ಸ್ಕಿನ್ ಅಲರ್ಜಿ ಕೂಡ ಬರುತ್ತೆ ಬೇರೆ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ. ಇದನ್ನು ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಯೂಸ್ ಆಗುತ್ತೆ. ಯಾವುದೇ ನಿಮಗೆ ಬೇರೆ ಕೆಮಿಕಲ್ ಏನು ಯೂಸ್ ಮಾಡಿಲ್ಲ, ಕ್ಲೀನ್ ಆಗುತ್ತೆ. ನೋಡಿ, ನಾನು ಸಿಂಕ್ ಉಜ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನ್ ಆಗುತ್ತೆ ಅಂತ. ಟ್ಯಾಪು ಕೂಡ ಕ್ಲೀನ್ ಆಗುತ್ತೆ ಇದರಿಂದ ಉಜ್ಕೊಳ್ಳೋದ್ರಿಂದ. ನೀವು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು, ಇಲ್ಲ ಹಾಗೇ ಕೂಡ ಉಜ್ಕೋಬೋದು, ಏನು ತೊಂದರೆ ಇಲ್ಲ. ನಿಮಗೆ ಕೈ ಬರ್ನ್ ಆಗೋದಾಗಲಿ ಯಾವುದೇ ತೊಂದರೆ ಕೂಡ ಆಗಲ್ಲ. ಬೇರೆ ಬೇರೆ ನಿಮಗೆ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಕೈ ಬರ್ನ್ ಆಗೋದು ಆ ಥರ ಎಲ್ಲ ಇರುತ್ತೆ. ಟಾಯ್ಲೆಟ್ ಕ್ಲೀನ್ ಮಾಡುವಾಗ ಒಂದು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಕ್ಲೀನಾಗಿ ಉಜ್ಕೋಬೇಕು. ಆಮೇಲೆ ನೋಡಿ, ನಾನೆಲ್ಲ ಒಂದು ಗನ್ನಿಂದ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ, ತುಂಬ ನೀಟಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ.
ಇವಾಗ ಕಾಣ್ತಾ ಇರ್ಬೋದು ಎಷ್ಟು ಕ್ಲೀನಾಗಿದೆ ಅಂತ. ಇವಾಗ ಟ್ಯಾಪು ಕೂಡ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ ಅದೇ ಲಿಕ್ವಿಡಿಂದ. ಇವಾಗ ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು ಯಾವ ಥರ ನೋಡೋಣ. ನಿಮಗೆ ತಕ್ಷಣ ಬೆಳ್ಳುಳ್ಳಿ ಬಿಡಿಸ್ಕೋಬೇಕು ಅಂದರೆ ನಿಮಗೆ ಸೇಫ್ಟಿ ಪಿನ್ ಇದ್ದರೆ ಸಾಕು. ಸೇಫ್ಟಿ ಪಿನ್ನಿಂದ ಈಸಿಯಾಗಿ ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ನಿಮಗೆ ಬೆಳ್ಳುಳ್ಳಿನ ನಾವು ಹೆಸಳೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತೀವಲ್ಲ, ಆ ಜಾಗಕ್ಕೆ ನೀವು ಏನು ಸೇಫ್ಟಿ ಪಿನ್ ಇರುತ್ತೆ, ಸೇಫ್ಟಿ ಪಿನ್ನಿಂದ ಈ ಥರ ಸೈಡ್ ಸೈಡಲ್ಲಿ ಎಳೆದು ಬಿಟ್ಟರೆ ನಿಮಗೆ ಸಿಪ್ಪೆ ಕೂಡ ನೀಟಾಗಿ ಬಂದುಬಿಡುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು ಕೂಡ ಈಸಿ. ಇದನ್ನು ಸಪ್ರೇಟ್ ಸಪ್ರೇಟ್ ಬಿಡಿಸ್ಬೇಕು ಅಂತಲೂ ಇಲ್ಲ. ನೀವು ಬೆಳ್ಳುಳ್ಳಿನ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಸೈಡ್ ಸೈಡಾಗಿ ಈ ಥರ ಏನು ಹೆಸಳು ಇರುತ್ತೆ ಬೆಳ್ಳುಳ್ಳಿದು, ಆ ಸೈಡಲ್ಲಿ ಈ ಥರ ಪಿನ್ನಿನಿಂದ ಈ ಥರ ಎಳ್ಕೊಂಬಿಟ್ರೆ ನಿಮಗೆ ಸಿಪ್ಪೆ ತಕ್ಷಣ ಬಂದುಬಿಡುತ್ತೆ. ಕೈ ಕೂಡ ಉರಿ ಆಗೋದಾಗಲಿ ನೋವಾಗೋದಾಗಲಿ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಬಿಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಎಳೆದ ತಕ್ಷಣ ನಿಮಗೆ ಸಿಪ್ಪೆ ಕೂಡ ಓಪನ್ ಆಗಿಬಿಡುತ್ತೆ. ಈಸಿ ಕೂಡ ಬಿಡಿಸ್ಕೊಳ್ಳೋದು. ಸುಮ್ಮನೆ ನಾವು ಕೂತ್ಕೊಂಡಿರುವಾಗ ಈ ಥರ ಬಿಡಿಸ್ಕೊಂಡ್ರೆ ಈಸಿಯಾಗಿ ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ತಕ್ಷಣ ನಿಮಗೆ ಬೆಳ್ಳುಳ್ಳಿ ಬೇಕು ಅಂದಾಗ ಬಿಡಿಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನೋಡಿ, ನಾನು ಬಿಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಬಿಡಿಸ್ಕೋಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.